ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಕನ್ನಡ ಭಾಷೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಕನ್ನಡಿಗರ ಸ್ವಾಭಿಮಾನವನ್ನು ಕೆರಳಿಸಿದಂಥ ಉಲಗ ನಾಯಕನ್ ಕಮಲ ಹಾಸನ್ ಅವರು ಈಗ ಬೇರೆ ಬೇರೆ ರೀತಿಯ ಹೇಳಿಕೆಗಳನ್ನು ಕೊಡುವ ಮೂಲಕ ಮತ್ತಷ್ಟು ಗೊಂದಲವನ್ನು ಮೂಡಿಸ್ತಾ ಇದ್ದಾರೆ. ನೋಡಿ, ಕಮಲ ಹಾಸನ್ ಅವರು ಈ ಮಾತನಾಡಿ ವಿವಾದ ಹುಟ್ಟಿಕೊಂಡ ಮರುದಿನವೇ ನಾವು ಒಂದು ಸಂಚಿಕೆಯನ್ನು ಪ್ರತಿಭಟನಾ ರೂಪವಾಗಿ ಮಾಡಿದ್ವು. ಆ ಒಂದು ಸಂಚಿಕೆಯಲ್ಲಿ ಕೆಲವರು ಕಮೆಂಟನ್ನು ಹಾಕಿದ್ದಾರೆ, ನೀವು ಹಣಕ್ಕೋಸ್ಕರ ಈ ಸಂಚಿಕೆಯನ್ನು ಮಾಡ್ತೀರಿ, ನಿಮಗೇನು ಕನ್ನಡದ ಮೇಲೆ ಅಭಿಮಾನ ಇಲ್ಲ ಅಂತ. ನಮಗೆ ಕನ್ನಡದ ಮೇಲೆ ಎಷ್ಟು ಅಭಿಮಾನ ಇದೆ ಅನ್ನೋದಕ್ಕೆ ನಾವು ಹನುಮಂತ ಎದೆ ಬಗೆದು ರಾಮ ಸೀತೆಯನ್ನು ತೋರಿಸಿದ ಹಾಗೆ ತೋರಿಸೋದಕ್ಕಾಗಲ್ಲ. ಕನ್ನಡ ಭಾಷೆಯನ್ನು ಬಳಸಬೇಕು, ಬಳಸಿದಂತೆಲ್ಲ ಬೆಳೆಯುವುದು ಭಾಷೆ ಅಂತ ನಂಬಿರುವಂಥವನು ನಾನು. ನಾನು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಕನ್ನಡ ಭಾಷೆಯನ್ನು ಬಳಸ್ತಾ ಇದ್ದೀನಿ. ಹಾಗೆ ಬಳಸೋದ್ರಿಂದ ತಾನಾಗೇ ಅದು ಬೆಳೆಯುತ್ತೆ. ನಾನು ಬೆಳೆಸದೆ ಅಂತ ಹೇಳ್ಕೋಬೇಕಾಗಿಲ್ಲ, ಅದು ತಾನಾಗೇ ಬೆಳೆಯುತ್ತೆ. ಆ ವೀಕ್ಷಕರು ಹೇಳಿರೋ ಥರ ಹಣಕ್ಕಾಗಿ ನಾವು ಈ ಸಂಚಿಕೆಯನ್ನು ಮಾಡೋದಾಗಿದ್ದರೆ ಇವತ್ತು ನೀವು ಎಷ್ಟೋ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಎಷ್ಟೋ ವಾಹಿನಿಗಳಲ್ಲಿ ನೋಡ್ತಾ ಇದ್ದೀರಿ, ದಿನಕ್ಕೆ 2-3 ಸಂಚಿಕೆಗಳನ್ನು ಸುತ್ತಿ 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 ಬಿಡ್ತಾ ಇದ್ದಾರೆ ಇದೇ ವಿಚಾರವನ್ನು ಇಟ್ಕೊಂಡು. ನಾವು ಆ ರೀತಿಯಾಗಿ ಮಾಡಿಲ್ಲ. ಪ್ರತಿಭಟನಾ ರೂಪವಾಗಿ ಒಂದು ಸಂಚಿಕೆಯನ್ನು ಮಾಡಬೇಕಾಗಿತ್ತು, ಮಾಡಿದ್ವು. ಆ ಸಂಚಿಕೆಯಲ್ಲಿ ನೀವು ಶಿವರಾಜ್ ಕುಮಾರ್ ಅವರ ತಪ್ಪನ್ನು ಹೇಳಿಲ್ಲ ಅಂತ ಹೇಳಿದಾಗ ಅದಕ್ಕೆ ಕೂಡ ಸ್ಪಷ್ಟೀಕರಣವನ್ನು ಕೊಟ್ಟು ಮತ್ತೊಂದು ಸಂಚಿಕೆಯನ್ನು ಮಾಡಿದ್ದೀವಿ. ಈಗ ಈ ಸಂಚಿಕೆಯನ್ನು ಮಾಡ್ತಾ ಇರುವ ಉದ್ದೇಶ ಏನಪ್ಪ ಅಂದರೆ, ಕಮಲ ಹಾಸನ್ ಅವರು ಇಷ್ಟೆಲ್ಲ ಆದ ಮೇಲೆ ಮತ್ತೆ ನಾನು ಕ್ಷಮೆ ಕೇಳೋದಿಲ್ಲ, ನಾನು ತಪ್ಪು ಮಾಡಿದರೆ ಕ್ಷಮೆ ಕೇಳ್ತಾ ಇದ್ದೆ, ಆದರೆ ನಾನು ತಪ್ಪು ಮಾಡಿಲ್ಲ, ಹಾಗಾಗಿ ಕ್ಷಮೆ ಕೇಳಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಏನರ್ಥ? ನಾನು ಹೇಳಿರೋದು ಸರಿ ಅಂತ ಅರ್ಥ. ನೋಡಿ, ಈ ನಾಯಕರುಗಳು ಅರ್ಥ ಮಾಡ್ಕೋಬೇಕಾಗಿರೋ ಒಂದು ವಿಚಾರ ಇದೆ. ಅವರೇ ಕೆಲವು ಕಡೆಗಳಲ್ಲಿ ಹೇಳಿದ್ದಾರೆ, ರಾಜಕಾರಣಿಗಳಿಗಾಗಲಿ ಕಲಾವಿದರುಗಳಿಗಾಗಲಿ ನಮಗೆಲ್ಲ ಯಾವ ಈ ಭಾಷೆ ಬಗ್ಗೆ ದೊಡ್ಡ ಅಧ್ಯಯನ ಮಾಡಿದವರಲ್ಲ ನಾವು, ನಾವೇನೋ ಮಾತಾಡ್ತೀವಿ, ನಾನು ಇದನ್ನೆಲ್ಲ ಮಾತಾಡೋದಕ್ಕೆ ನಾನು ಅರ್ಹನಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಅರ್ಹನಲ್ಲ ಅಂತ ಹೇಳಿದ ಮೇಲೆ ನಾನು ಮಾತಾಡಿದ್ದೇ ಸರಿ ಅಂತ ಹೇಗೆ ಹೇಳ್ತಾರೆ? ತಮಿಳಿನಿಂದನೇ ಕನ್ನಡ ಹುಟ್ಟಿದ್ದು ಅಂತ ಹೇಗೆ ಹೇಳ್ತಾರೆ? ಜೊತೆಗೆ ಇದನ್ನು ಅವರು ಹೇಳಿರೋದು ಸಾರ್ವಜನಿಕವಾಗಿ ಒಂದು ಸಮಾರಂಭದಲ್ಲಿ ತಮ್ಮ ಸಾವಿರಾರು ಮಂದಿ ಅಭಿಮಾನಿಗಳ ಸಮ್ಮುಖದಲ್ಲಿ ಹೇಳಿದ್ದಾರೆ. ಅದು ಮಾಧ್ಯಮಗಳ ಮೂಲಕ ಲಕ್ಷಾಂತರ ಅಭಿಮಾನಿಗಳನ್ನು ತಲುಪುತ್ತೆ. ತಮ್ಮ ನಾಯಕ ಇಂಥದ್ದೊಂದು ಹೇಳಿಕೆಯನ್ನು ಹೇಳಿದಾಗ ಜನ ಏನು ಅಂದ್ಕೋತಾರೆ, ಓಹೋ ಇವರು ಅಧ್ಯಯನ ಮಾಡಿದ್ದಾರೆ ಅಂತ ಕಾಣುತ್ತೆ, ಇದು ನಿಜ ಇರಬೇಕು ಅಂತ ಅಂದ್ಕೋತಾರೆ. ಹಾಗೆ ಅಂದ್ಕೊಂಡಂಥ ಅಭಿಮಾನಿಗಳು ಮುಂದೆ ಭಾಷಾ ವಿವಾದಗಳು ಬಂದಾಗ ಪರಸ್ಪರ ಹೊಡೆದಾಟದಲ್ಲಿ ತೊಡಗ್ತಾರೆ. ನಮ್ಮ ಭಾಷೆನೇ ದೊಡ್ಡದು, ನಿನಗೇನೇ ಗೊತ್ತು, ನಮ್ಮ ನಾಯಕರೇ ಹೇಳಿದ್ದಾರೆ ಅಂತ ಇದನ್ನು ಕೋಟ್ ಮಾಡ್ತಾರೆ. ಇಂಥ ಗೊಂದಲಗಳನ್ನು ನೀವು ಬೆಳೆಸ್ತಾ ಇದ್ದೀರಿ. ಆಮೇಲೆ ಮರುದಿವಸ ನೀವು ಒಂದು ಹೇಳಿಕೆಯನ್ನು ಕೊಟ್ಟಿದ್ದೀರಿ, ತಮಿಳುನಾಡು ಎಲ್ಲರಿಗೂ ಮುಕ್ತವಾಗಿ ಬಾಗಿಲು ತೆಗೆದಿದೆ, ಇಲ್ಲಿ ಒಬ್ಬ ನಾಯ್ಡು, ಒಬ್ಬ ರೆಡ್ಡಿ, ಒಬ್ಬ ತಮಿಳಿಗ, ಒಬ್ಬ ಮಂಡ್ಯದ ಅಯ್ಯಂಗಾರ್ ಎಲ್ಲರೂ ಮುಖ್ಯಮಂತ್ರಿಗಳಾಗಿದ್ದಾರೆ, ನನಗೆ Karnataka ದಲ್ಲೇ ಮನೆ ಕೊಡ್ತೀನಿ ಅಂತ ಹೇಳಿದರು, ಇಲ್ಲಿಗೆ ಬನ್ನಿ ಅಂತ ಹೇಳಿದರು, ನಾನು ನಿಮ್ಮವನೇ, ಹೀಗೆ ಪ್ರೀತಿ ಇರುವಾಗ ಕ್ಷಮೆ ಕೇಳುವ ಮಾತೇ ಬರೋದಿಲ್ಲ ಅಂತ ಹೇಳಿದ್ದಾರೆ. ಈ ಮಾತನ್ನು ಕೇಳಿದ ಮೇಲೆ ನನಗೆ ನೀವು ಉಲಗ ನಾಯಕನ್ನೋ ಅಥವಾ ಉಲ್ಟಾ ನಾಯಕನ್ನೋ ಅಂತ ಅನುಮಾನ ಬರ್ತಾ ಇದೆ. ಯಾಕೆಂದರೆ ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ಕ್ಷಮೆ ಕೇಳೋದು ಬಹಳ ಸುಲಭ. ಈಗ ಸಂಸಾರದಲ್ಲಿ ಗಂಡ ಹೆಂಡತಿ ಮಧ್ಯೆ ವೈಮನಸ್ಸು ಬರುತ್ತೆ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಬರುತ್ತೆ. ಅಂಥ ಸಂದರ್ಭದಲ್ಲೆಲ್ಲ ಎಷ್ಟೋ ಜನ ಹಿರಿಯರು ಹೇಳ್ತಾರೆ, ಆಯ್ತು ಬಿಡಯ್ಯ, ನಿನ್ನ ಮಾತೇ ನಡೀಲಿ, ನೀನೇ ದೊಡ್ಡವನಾಗು, ಸಾರಿ ಕ್ಷಮಿಸು ಅಂತ ಕೇಳ್ಕೊತಾರೆ. ಹಾಗೆ ನೆರೆಹೊರೆಯ ಒಂದು ಭಾಷೆಯವರಾಗಿ, ನೆರೆಹೊರೆಯ ನಾಡಿನವರಾಗಿ ಯಾವುದೋ ಒಂದು ಸಮಾರಂಭದಲ್ಲಿ ನಿಮಗೆ ಬಾಯಿ ತಪ್ಪಿ ಆ ಮಾತು ಬಂದುಬಿಡ್ತು. ಯಾಕೆಂದರೆ ನೀವು ಅಧ್ಯಯನ ಮಾಡಿಲ್ಲ ಅಂತ ನೀವೇ ಒಪ್ಕೊಂಡಿದ್ದೀರಿ. ಅಂದಮೇಲೆ ನಿಮಗೆ ಅಧ್ಯಯನದಿಂದ ಅದು ಗೊತ್ತಿರೋದಲ್ಲ, ಬಾಯಿ ಚಪಲ ಬಂದುಬಿಟ್ಟಿದೆ. ಅದನ್ನು ಲಕ್ಷಾಂತರ ಜನ ವಿರೋಧಿಸುವಾಗ ನೀವು ಸಹ ಬಾಯಿ ತಪ್ಪಿ ಏನೋ ಬಂದುಬಿಟ್ಟಿದೆ, ನಾನು ಸೋದರ ಭಾಷೆ ಅಂತ ಹೇಳಬೇಕಾಗಿತ್ತು, ತಮಿಳಿನಿಂದಲೇ ಕನ್ನಡ ಹುಟ್ಟಿತು ಅಂತ ಹೇಳಿದ್ದು ತಪ್ಪು, ತಮಿಳು ಕನ್ನಡ ಎರಡು ಸೋದರ ಭಾಷೆ ಅಂತ ಹೇಳಿಬಿಟ್ಟಿದ್ರೆ ಮುಗ್ದೇ ಹೋಗಿರೋದು, ಒಂದೇ ಮಾತಿನಲ್ಲಿ ಎಲ್ಲವೂ ಬಿದ್ದೋಗಿರೋದು. ಇಷ್ಟೆಲ್ಲ ಮೀಡಿಯಾದವರು ಹೊಡ್ಕೋಬೇಕಾಗೇ ಇರಲಿಲ್ಲ, ನಾವು ಬಂದು ಸಂಚಿಕೆಗಳನ್ನು ಮಾಡಬೇಕಾಗೇ ಇರಲಿಲ್ಲ. ಉಲಗ ನಾಯಕನ್ ಅಂದರೆ ಪ್ರಪಂಚ ನಾಯಕ ಅಂದಮೇಲೆ ಅಷ್ಟು ದೊಡ್ಡ ವಿಶಾಲವಾದ ಮನೋಭಾವವನ್ನು ನೀವು ಇಟ್ಕೋಬೇಕಾಗಿತ್ತು. ಆದರೆ ನೀವು 70 ವರ್ಷ ದಾಟಿದ ಮೇಲೆ 60ಕ್ಕೆ ಅರಳು ಮರಳು ಅಂತಾರೆ, ನೀವು 70 ಆದ ಮೇಲೆ ಮತ್ತೆ ಎಲ್ಲ ಸಂಕುಚಿತವಾಗ್ತಾ ಇದ್ದೀರಿ, ಸಣ್ಣವರಾಗ್ತಾ ಇದ್ದೀರಿ, ಉಲ್ಟಾ ನಾಯಕನಾಗ್ತಾ ಇದ್ದೀರಿ. ನೋಡಿ, ನಿಮ್ಮ ಕುಟುಂಬಕ್ಕೆ ಕನ್ನಡ ನಾಡಿನ ಋಣ ಇದೆ, ಮರಿಬೇಡಿ. ನಿಮ್ಮ ಪ್ರೀತಿಯ ಅಣ್ಣ ಚಾರು ಹಾಸನ್ ಅವರು, ಅವರಿಗೆ ನಿಮ್ಮ ಭಾಷೆಯಲ್ಲಿ ಎಷ್ಟು ಅವಕಾಶಗಳು ಸಿಕ್ಕಿದೆಯೋ ನನಗೆ ಗೊತ್ತಿಲ್ಲ, ಆದರೆ ಕನ್ನಡ ನಾಡಿನಲ್ಲಿ ಅವರಿಗೆ ಸಿಕ್ಕಿರುವಂಥ ಅಭಿನಯದ ಅವಕಾಶಕ್ಕೆ ಅವರು ರಾಷ್ಟ್ರ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅದೇ ಚಾರು ಹಾಸನ್ ಅವರ ಮಗಳು ಸುಹಾಸಿನಿ ಅವರಿಗೆ ನಿಮ್ಮ ತಮಿಳು ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ಅವಕಾಶಗಳೇನೂ ಸಿಕ್ಕಿಲ್ಲ, ಕೈ ಬೆರಳೆಣಿಕೆಯಷ್ಟು ಅವಕಾಶಗಳು ಮಾತ್ರವೇ ಸಿಕ್ಕಿರೋದು. ಆಕೆಯನ್ನು ಕೂಡ ನಾವು ನಮ್ಮವರು ಅಂತ ಹೇಳಿ Vishnuvardhan ಅವರ ಜೊತೆಯಲ್ಲಿ, ಅನಂತನಾಗ್ ಅವರ ಜೊತೆಯಲ್ಲಿ ದೊಡ್ಡ ದೊಡ್ಡ ಚಿತ್ರಗಳಲ್ಲಿ ಅವರನ್ನು ಮೆರೆಸಿದ್ದೀವಿ. ಇನ್ನು ನಿಮ್ಮ ಸಂಬಂಧಿ ಸುಹಾಸಿನಿ ಅವರ ಪತಿ ಮಣಿರತ್ನಂ ಅವರು ಮೊದಲ ಬಾರಿಗೆ ನಿರ್ದೇಶಕನ ಕ್ಯಾಪ್ ಧರಿಸಿದ್ದೇ ಕನ್ನಡದ ಚಿತ್ರದಿಂದ. ನಮ್ಮ ಹಿಂದಿನ ಸಂಚಿಕೆಯಲ್ಲಿ ನಾನು ಇವು ದ್ರಾವಿಡ ಭಾಷೆಗಳು ಸೋದರ ಭಾಷೆಗಳೇ ಹೊರತು ಇಲ್ಲಿ ಒಂದು ಭಾಷೆಯಿಂದ ಒಂದು ಭಾಷೆ ಹುಟ್ಟಿದ್ದಲ್ಲ ಅನ್ನುವ ಅಂಶವನ್ನು ಹೇಳುವಾಗ, ಒಂದು ಪುರಾತನವಾದ ಭಾಷೆ ಸಂಸ್ಕೃತ, ಈ ಭಾಷೆಯಿಂದ ಪ್ರಪಂಚದ ಬೇರೆ ಬೇರೆ ಭಾಷೆಗಳಿಗೆ ಅನೇಕ ಕೊಡುಗೆಗಳು ಸಂದಿವೆ ಅಂತ ಹೇಳಿದ್ದೀನಿ ಹೊರತು ಸಂಸ್ಕೃತದಿಂದ ಈ ಭಾಷೆಗಳು ಹುಟ್ಟಿದೆ ಅಂತ ಹೇಳಿಲ್ಲ. ಕೆಲವರು ಅದನ್ನು ತಪ್ಪಾಗಿ ಅರ್ಥೈಸಿ ಅಲ್ಲಿ ಕಮೆಂಟನ್ನು ಹಾಕಿದ್ದಾರೆ. ಇವತ್ತು ಈ ಒಂದು ಘಟನೆಯ ನಂತರ ಭಾಷೆಯ ಬಗ್ಗೆ ಬೇಕಾದಷ್ಟು ಚರ್ಚೆಗಳು ನಡೀತಾ ಇದೆ. ಯಾವುದೇ ಚರ್ಚೆಯಲ್ಲಿ ತಮಿಳಿನಿಂದ ಕನ್ನಡ ಹುಟ್ಟಿತು ಅನ್ನುವಂಥ ವಾದವನ್ನು ಯಾರೂ ಹೇಳಿಲ್ಲ. ಕೆಲವರು ದುರಭಿಮಾನಿಗಳು, ಭಾಷಾಭಿಮಾನಿಗಳು, ಅಂಧಾಭಿಮಾನಿಗಳು ಅಲ್ಲಲ್ಲಲ್ಲಿ ಕಮೆಂಟ್ ರೂಪದಲ್ಲಿ ಅದನ್ನು ಹೇಳಿದ್ದಾರೆ ಹೊರತುನು ಸರಿಯಾಗಿ ವಿಶ್ಲೇಷಣೆ ಮಾಡುವಂಥವರು, ವಿಚಾರವಂತರು ಸಾಕ್ಷಿ ಸಮೇತ ಈ ಭಾಷೆಗಳೆಲ್ಲವೂ ಸೋದರ ಭಾಷೆಗಳೇ ಹೊರತುನು ಒಂದು ಭಾಷೆಯಿಂದ ಒಂದು ಭಾಷೆ ಹುಟ್ಟಿದ್ದಲ್ಲ ಅನ್ನುವ ವಾದವನ್ನೇ ಮುಂದಿಡ್ತಾ ಇದ್ದಾರೆ. ನೀವು ದಕ್ಷಿಣ ಭಾರತದ ಈ ನಾಲ್ಕು ಭಾಷೆಗಳನ್ನೇ ತಗೊಂಡ್ರೆ ಕನ್ನಡ ಹಾಗೂ ತೆಲುಗಿನಲ್ಲಿ ಲಿಪಿಗಳು ಒಂದೇ ರೀತಿಯಲ್ಲಿವೆ. ಕನ್ನಡವನ್ನು ಓದುವವರು ತೆಲುಗನ್ನು ಓದಬಹುದು, ತೆಲುಗನ್ನು ಓದುವವರು ಕನ್ನಡವನ್ನು ಓದಬಹುದು, ಆ ರೀತಿಯಲ್ಲಿದೆ. ಇನ್ನು ಕೆಲವು ಪದಗಳು ಅಲ್ಲೂ ಇದೆ, ಇಲ್ಲೂ ಇದೆ. ಅದೇ ರೀತಿಯಲ್ಲಿ ತಮಿಳು ಹಾಗೂ ಮಲಯಾಳಂ ಲಿಪಿಗಳು ಒಂದೇ ರೀತಿಯಲ್ಲಿವೆ. ನೀವು ಒಬ್ಬ ಕಲಾವಿದರಾಗಿ ವಿಶ್ವಮಟ್ಟದಲ್ಲಿ ಎಲ್ಲ ಅಭಿಮಾನಿಗಳನ್ನು ತಣಿಸ್ತಾ ಇರುವಾಗ ಎಲ್ಲ ಭಾಷೆಯೂ ಒಂದು ಎನ್ನುವ ಒಂದು ಭಾವದಲ್ಲಿ ಇರಬೇಕೇ ಹೊರತು ಅಥವಾ ಸೋದರ ಭಾವದಲ್ಲಿ ಇರಬೇಕೇ ಹೊರತು ನಾನು ಹೆಚ್ಚು ನೀನು ಕಡಿಮೆ ಅಂತ ಹೇಳಬಾರ್ದು. ಈ Karnataka ಹಾಗೂ ತಮಿಳುನಾಡು ಮಧ್ಯದಲ್ಲಿ ಯಾವ ರೀತಿಯ ಪರಿಸ್ಥಿತಿ ಇದೆ ಅಂದರೆ, ಇವತ್ತಿನಿಂದ ಅಲ್ಲ, ಮೊದಲಿನಿಂದಲೂ ಅಷ್ಟೇ. ಚಲನಚಿತ್ರಗಳ ವಿಚಾರಕ್ಕೆ ಬಂದರೆ, ಭಾಷೆಯ ವಿಚಾರಕ್ಕೆ ಬಂದರೆ, ಕಾವೇರಿ ನೀರಿನ ಹಂಚಿಕೆಯ ವಿಚಾರಕ್ಕೆ ಬಂದರೆ, ರಣಜಿ ಟ್ರೋಫಿ ಕ್ರಿಕೆಟಿನ ವಿಚಾರಕ್ಕೆ ಬಂದರೂ ಕೂಡ ಒಂದು ರೀತಿಯಲ್ಲಿ ಭಾರತ ಪಾಕಿಸ್ತಾನಗಳ ನಡುವೆ ಇರುವಂಥ ಸಂಬಂಧವನ್ನೇ ಅನೇಕ ಅಭಿಮಾನಿಗಳು ಇಲ್ಲಿ ತೋರ್ಪಡಿಸೋದನ್ನು ನಾವು ನೋಡಿದ್ದೀವಿ. ಇಲ್ಲಿ ಖಂಡಿತವಾಗಿಯೂ ಭಾರತ ಅಂದರೆ ಅದು Karnataka. ಯಾಕೆಂದರೆ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ Karnataka ಮಾತೆ ಅಂತ ನಮ್ಮ ಕವಿಗಳು ಹಾಡಿದ್ದು. ಭಾರತ ಜನನಿ, Karnataka ತನುಜಾತೆ, ಮಗಳು ಅಂತ ಹೇಳಿದ್ದಾರೆ ಹೊರತುನು ನಿಮ್ಮ ಹಾಗೆ ನಾವು ಪ್ರತ್ಯೇಕತೆಯ ಕೂಗನ್ನು ಎಬ್ಬಿಸಿಲ್ಲ. ನಿಮ್ಮ ತಮಿಳು ಭಾಷೆಯಿಂದಲೇ ಕನ್ನಡ ಭಾಷೆ ಹುಟ್ಟಿದ್ದು ಅಂತ ನೀವು ಹೇಳುವ ವಾದ ಸರಣಿ ನಿಜವಾಗಿದ್ದರೆ, ನಾನು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ ಹಾಗೆ ನಿಮಗೆ ಯಾಕೆ ಕನ್ನಡವನ್ನು ಸುಲಲಿತವಾಗಿ ಕಲಿತು ಒಂದು ಸಿನಿಮಾ ಮಾಡೋದಕ್ಕೆ ಇವತ್ತಿನವರೆಗೆ ಸಾಧ್ಯವಾಗಲಿಲ್ಲ? ಈ ಸವಾಲನ್ನು ನಾನು ಇವತ್ತು ಹಾಕ್ತೀನಿ. ಆದರೆ ನಾವು ಕನ್ನಡಿಗರು ಹಾಗಲ್ಲ. ನಮ್ಮ ರಜನಿಕಾಂತ್ ಅವರೇ ನಿಮ್ಮ ತಮಿಳನ್ನು ಕಲಿತು ನಿಮ್ಮ ಗುರುಗಳಾದ ಕೆ ಬಾಲಚಂದರ್ ಅವರ ಗರಡಿಯಲ್ಲಿಯೇ ಪಳಗಿ ನಿಮಗೇ ಪೈಪೋಟಿಯನ್ನು ಕೊಟ್ಟಿದ್ದಾರೆ. ನಿಮ್ಮ ಚಿತ್ರಗಳಾದರೂ ನಿರ್ದೇಶಕರ ಬಲದಿಂದ ಗೆದ್ದಿದೆ. ಬಾಲಚಂದರ್ ಅವರು, ಭಾಗ್ಯರಾಜ್ ಅವರು, ಭಾರತಿ ರಾಜ ಅವರು, ರವಿಕುಮಾರ್ ಅವರು, ಶಂಕರ್ ಅವರು, ಇಂತಹ ದಿಗ್ಗಜರು ಇದ್ದಾಗ ನೀವು ಗೆದ್ದಿದ್ದೀರಿ. ನೀವು ನಾಯಕರಾಗಿ ಬೇರೆ ಯಾರೋ ಹೆಸರಿಲ್ಲದ ನಿರ್ದೇಶಕರ ಚಿತ್ರಗಳನ್ನು ಎಷ್ಟನ್ನು ನೀವು ಗೆಲ್ಲಿಸಿದ್ದೀರಿ. ಇನ್ನು ತೆಲುಗಿನಲ್ಲಿ ನೀವು ಗೆಲ್ಲೋದಕ್ಕೆ ಕಾರಣವಾಗಿದ್ದು ಕೆ ವಿಶ್ವನಾಥ್ ಅವರು. ಸಾಗರ ಸಂಗಮಂ ಇರಬಹುದು, ಸ್ವಾತಿ ಮುತ್ಯಂ ಇರಬಹುದು, ಈ ಚಿತ್ರಗಳೆಲ್ಲ ಗೆದ್ದಿರೋದು ಕೆ ವಿಶ್ವನಾಥ್ ಅವರಿಂದ. ಅಂದರೆ ರಜನಿಕಾಂತ್ ಅವರು ತಮ್ಮ ಒಂದು ಉಪಸ್ಥಿತಿಯಿಂದಲೇ ಚಿತ್ರಗಳನ್ನು ಗೆಲ್ಲಿಸುವ ಮಟ್ಟಕ್ಕೆ ಬೆಳೆದರು. ಕನ್ನಡಿಗರನ್ನು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ಯಾಕೆಂದರೆ ನಿಮ್ಮ ನಾಡಿನಲ್ಲಿಯೇ ಸುತ್ತಮುತ್ತ ನೋಡಿದ್ರೆ ಬೇಕಾದಷ್ಟು ಜನ ಸಿಗ್ತಾರೆ ನಿಮಗೆ. ನಮ್ಮ ಅರ್ಜುನ್ ಸರ್ಜಾ ಅವರು ಅವರೂ ಕೂಡ ನಿಮ್ಮ ಮಟ್ಟಕ್ಕೆ ಬೆಳೆದು ತಮಿಳು ಚಿತ್ರರಂಗದಲ್ಲಿ ದೊಡ್ಡ ಹೆಸರನ್ನು ಮಾಡಿದಂಥವರು. ಇನ್ನು ನಮ್ಮ ಪ್ರಕಾಶ್ ರಾಜ್ ಅವರು, ಅವರ ವೈಯಕ್ತಿಕ ವಿಚಾರಧಾರೆಗಳು ಏನಾದರೂ ಇರಲಿ, ಸಿದ್ಧಾಂತಗಳು ಏನಾದರೂ ಇರಲಿ, ಆದರೆ ನಿಮ್ಮ ಭಾಷೆಯೂ ಸೇರಿದಂತೆ ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಆ ಭಾಷೆಗಳನ್ನು ಅಷ್ಟೇ ಪ್ರೌಢತೆಯಿಂದ, ಪ್ರಬುದ್ಧತೆಯಿಂದ ಮಾತನಾಡ್ತಾರೆ. ಅಂದರೆ ಕನ್ನಡಿಗರ ಶಕ್ತಿ ಅದು. ಕನ್ನಡಿಗರ ಶಕ್ತಿಯನ್ನು ನೀವು ಯಾವತ್ತೂ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ. ನಿಮ್ಮ ಥಗ್ಸ್ ಲೈಫ್ ಚಿತ್ರ ಬಿಡುಗಡೆಯಾಗುವ ಸಂದರ್ಭ ಬಂದಿದೆ. ಅದಕ್ಕಾಗಿ ನೀವು ಕ್ಷಮೆ ಕೇಳ್ತೀರಾ ಅಂತ ನಾನೂ ಸೇರಿದಂತೆ ಅನೇಕರು ಅಂದ್ಕೊಂಡಿದ್ವು. ಅಂದರೆ ವ್ಯಾವಹಾರಿಕ ದೃಷ್ಟಿಯಿಂದ ಅಂತ ಅಲ್ಲ, ನೀವು ಒಬ್ಬ ವಿಚಾರವಂತರು, ಒಂದು ಮಾತು ಬಂದುಬಿಟ್ಟಿದೆ, ಆ ಮಾತು ಉಳಿದು ಹೋಗೋದು ಬೇಡ, ಅಳಿದು ಹೋಗಲಿ ಅಂತ ಹೇಳಿ ಸೋತು ಗೆಲ್ಲುವ ಒಂದು ಕೆಲಸವನ್ನು ಮಾಡ್ತೀರಿ. ಏನೋ ತಪ್ಪಾಗಿದೆ ಕ್ಷಮಿಸಿ ಅಂತ ಹೇಳಿಬಿಟ್ಟಿದ್ದಿದ್ರೆ ಕೆಲಸನೇ ಮುಗ್ದು ಹೋಗಿರೋದು. ಆ ದೊಡ್ಡತನವನ್ನು ನೀವು ತೋರಿಸಿಲ್ಲ. ಮುಂದೆ ಬೇಕಾದರೆ ನೀವು ಅಧ್ಯಯನವನ್ನು ಮಾಡಿ ತಮಿಳಿನಿಂದಲೇ ಕನ್ನಡ ಹುಟ್ಟಿತು ಅಂತ ದಾಖಲೆಗಳ ಸಮೇತ ನೀವು ಮಂಡಿಸಬಹುದು. ಅದಕ್ಕೆ ಯಾವುದಾದ್ರೂ ವಿಶ್ವವಿದ್ಯಾಲಯ ನಿಮಗೆ ಡಾಕ್ಟ್ರೇಟನ್ನು, ಇನ್ನೊಂದು ಡಾಕ್ಟ್ರೇಟನ್ನು ಕೊಟ್ಟರೂ ಕೊಡಬಹುದು. ಆ ಕೆಲಸವನ್ನು ಮಾಡಿ. ಆದರೆ ಈಗ ಆ ಕೆಲಸವನ್ನು ಮಾಡ್ಬೋದಾಗಿತ್ತು, ನೀವು ಕ್ಷಮೆಯನ್ನು ಕೇಳ್ಬೋದಾಗಿತ್ತು, ಕೇಳಿಲ್ಲ. ಥಗ್ಸ್ ಲೈಫ್ ಚಿತ್ರ ಬಿಡುಗಡೆ ಆಗದೇ ಇದ್ದರೂ ಪರವಾಗಿಲ್ಲ Karnataka ದಲ್ಲಿ, ಅದಕ್ಕೆ ನೀವು ಬ್ಯಾನ್ ಮಾಡಿದ್ರೂ ಪರವಾಗಿಲ್ಲ, ನಾನು ಕ್ಷಮೆ ಕೇಳಲ್ಲ ಅಂತ ಹಠಮಾರಿತನವನ್ನು ತೋರಿಸ್ತಾ ಇದ್ದೀರಿ. ಈ ಹಠಮಾರಿತನ ಯಾವತ್ತೂ ಒಳ್ಳೆಯದಲ್ಲ. ನಿಮ್ಮಂಥ ಒಬ್ಬ ಪ್ರಬುದ್ಧ ನಟರಿಂದ ನಾವು ಈ ರೀತಿಯ ಒಂದು ವರ್ತನೆಯನ್ನು ನಿರೀಕ್ಷೆ ಮಾಡಿರಲಿಲ್ಲ ಅಂತ ನೋವಿನಿಂದ ಹೇಳಿ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.